ಇನ್ನು ಬಿಗ್ ಬಾಸ್ನಲ್ಲಿ ಇದೊಂದು ದೊಡ್ಡ ಮಟ್ಟಿಗೆ ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹೌದು, ಯಾರು ಕೂಡ ಊಹಿಸದಿರಂಥ ಒಂದು ದೊಡ್ಡ ಘಟನೆ ನಡೆದು ಹೋಗ್ಬಿಟ್ಟಿದೆ. ಹೌದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬಿಗ್ ಬಾಸ್ನಲ್ಲಿ ಇವತ್ತು ರಕ್ಷಿತಾನ ಎಲಿಮಿನೇಷನ್ ಮಾಡಿ ಬಿಸಾಕಿದ್ದಾರೆ ಹೊರಗಡೆ ಅಂತ ಹೇಳ್ಬೋದು. ಸುದೀಪ್ ಅವ್ರಿಗೆ ಅವಮರ್ಯಾದೆಯಾಗಿ ಮಾತಾಡಿರುವಂಥದ್ದು ಮತ್ತು ಉಲ್ಟಾ ಮಾತಾಡಿರುವಂಥದ್ದು, ಉಡಾಫಿಯಾಗಿ ಮಾತಾಡಿರುವಂಥ ಎಲ್ಲ ಘಟನೆಗಳನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡು ಈಕೆಯನ್ನು ಉಗಿದು ಹೊರಗೆ ಹಾಕಲಾಗಿದೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬಂದಿರುವಂಥ ವಿಚಾರ. ಹೌದು, ಈಕೆ ಮಾಡಿರುವಂಥ ಕೆಲವೊಂದು ಘಟನೆಗಳು ಮತ್ತು ಟೀಮ್ನಲ್ಲಿ ಇದ್ಕೊಂಡು ಒಂದು ಸ್ವಂತ ಟೀಮಿಗೆ ದ್ರೋಹ ಮಾಡುವಂಥ ಕೆಲಸ, ವೈಯಕ್ತಿಕ ದ್ವೇಷದಿಂದ ಹಾಗೆ ಸಾಧಿಸಿರುವಂಥ ಕೆಲಸ, ಟೀಮನ್ನೇ ಸೋಲಿಸಿ ಇಡೀ ಟೀಮನ್ನೇ ಉಪವಾಸ ಕೆಡವಿರುವಂಥ ಎಲ್ಲ ಕಾರಣಗಳಿಂದಾಗಿ ಈಕೆ ಬಿಗ್ ಬಾಸ್ ಮನೆಯಿರೋದಕ್ಕೆ ನಾಲಾಯಕು. ಯಾರ್ಯಾರನ್ನ ಎಲ್ಲೆಲ್ಲಿ ಇಡಬೇಕಿತ್ತು ಅಲ್ಲೇ ಇಟ್ಟಿರಬೇಕಿತ್ತು. ಅದನ್ನು ಮೀರಿ ತೆಗೆದುಕೊಂಡು ಬಂದು ಇಂಥ ದೊಡ್ಡ ವೇದಿಕೆಯನ್ನು ಕೊಟ್ಟರೆ ಅದನ್ನು ಹೇಗೆ ಉಪಯೋಗಿಸ್ಕೋಬೇಕೆಂಬ ಒಂದು ಸಣ್ಣ ಒಂದು ಜ್ಞಾನ ಸಹ ಇಲ್ಲದೆ ಅಂಥವರಿಗೆ ಈ ಯೋಗ್ಯ ಇಲ್ಲಿ ಕೊಟ್ಟರೆ ಕಷ್ಟ ಆಗುತ್ತೆ. ಅದೇ ಕಾರಣಕ್ಕಾಗಿ ದಯವಿಟ್ಟು ಹೊರಗಡೆ ಬನ್ನಿ ಅಂತ ಹೇಳಿ ನೇರವಾಗಿ ಮುಖಕ್ಕೆ ಹೊಡೆದಂಗೆ ಹೇಳಿ ರಕ್ಷಿತನ ಹೊರ ಹಾಕಿದ್ದಾರೆ ಅಂತಲೇ.